ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ಲಾಗ್ ಇವಾಗ ಶುರು. ನಾನು Ganavi Vijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ವಿಡಿಯೋ ಶುರು ಮಾಡಿದ್ವಿ ತುಂಬ ದಿನದ ನಂತರ. ನಮ್ಮನೆಯವ್ರಿಗೆ ಏನು ಅನ್ಸೈತಿ ಏನೋ ಗೊತ್ತಿಲ್ಲ, ಇವತ್ತು ಶುರು ಮಾಡಿಸ್ತಾ ಇದ್ದಾರೆ ಲಾಗ. ಇಷ್ಟು ದಿನ ಗ್ಯಾಪ್ ತೊಗೊಂಡು ಇವಾಗ ಮತ್ತೆ ಲಾಗ್ ಶುರು ಮಾಡು ಮುದ್ದು ಅಂತ ಅಂದ್ಬಿಟ್ಟು ಲಾಗ್ ಶುರು ಮಾಡಿಸಿದ್ದಾರೆ. ಇವತ್ತೇನು ಟಿಫನ್ ನಮ್ಮನೇಲಿ ಅಂದರೆ ನಮ್ಮನೆಯವ್ರಿಗೆ ಇಷ್ಟವಾಗಿದ್ದು ಟಿಫನ್ ಅಲ್ಲ ಮುದ್ದು, ತುಂಬ ಇಷ್ಟ ಗೈಸ್ ನಮ್ಮನೆಯವ್ರಿಗೆ.
ಯಾರಿಗೂ ಇಷ್ಟ ಆಗಲ್ಲ ಈ ಟಿಫನ್ ಮಾತ್ರ.
ನನಗಿಷ್ಟ ಆಗುತ್ತೆ, ಆದರೆ ನಾನು ಮಾಡೋದಲ್ಲ, ನಮ್ಮ ಅಮ್ಮ ಮಾಡೋದು ಇಷ್ಟ ಆಗುತ್ತೆ ನನಗೆ. ನಾನು ಮಾಡೋದು ನನಗಿಷ್ಟ ಆಗುತ್ತೆ ಎಲ್ಲೋ ಒಂದೊಂದು ಟೈಮ್, ಯಾವಾಗಲೂ ಅಲ್ಲ.
ಅದೇ ಏನು ಹೇಳಿ, ಉಪ್ಪಿಟ್ಟು.
ಉಪ್ಪಿಟ್ಟು.
ಸೊ ಅರ್ಥ ಮಾಡ್ಕೊಳ್ಳಿ ನೀವು, ಅವಳು ಮಾಡೋದು ಇಷ್ಟ ಆಗಲ್ಲ ಅಂದರೆ ಎಷ್ಟು ಸಖತ್ತಾಗಿ ಮಾಡಿರ್ತಾಳೆ.
ಏನಿಲ್ಲ, ಚೆನ್ನಾಗೇ ಮಾಡಿದ್ದೀನಿ.
ಉಪ್ಪಿಟ್ಟು ಹೆಂಗೆ ಉದ್ರುದ್ರಾಗಿರ್ಬೇಕು ತಾನೆ.
ಒಬ್ರೊಬ್ರಿಗೆ ಉದ್ದುದ್ರಾಗಿರೋದು ಇಷ್ಟನೇ ಆಗಲ್ಲ, ಒಬ್ರೊಬ್ರಿಗೆ ಪಾಯಸ ಥರ ಇರಬೇಕು, ಒಬ್ರೊಬ್ರಿಗೆ ಒಂದೊಂದು ಥರ ಒಂದೊಂದು ಥರ ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಉದ್ದುದ್ರಾಗಿರಬೇಕು, ನಮ್ಮ ಮಾಡೋದು ಇಷ್ಟ ನನಗೆ. ಆದರೆ
ಹೌದಾ?
ನೋಡು,
ನಮ್ಮ ನವಿ ಮಕ ಥರನೇ ಐತೆ ಅದು, ಹೆಂಗಾರು ತಗೋಬೋದು.
ಹ್ಞೂ, ಮತ್ತೆ ಅದು ವೈಟ್ಗೈತೆ, ನಾನು ವೈಟ್ಗಿದ್ದೀನಿ. ನನ್ನಂಗೆ ಅದು ಸೂಪರ್ ಆಗೈತೆ.
ಸರಿ, ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀವಿ ನಿಮಗೆ.
ಎಷ್ಟು ಸೂಪರ್ ಆಗೈತೆ ನನ್ನಂಗೆ.
ಸೊ ನೋಡಿ ಗೈಸ್, ಹೊರಗಡೆ ಹೋಗ್ತಾ ಇದೀವಿ. ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ, ಬಿಸಿಲಿಗಂತೂ ಎಷ್ಟು ಬಿಸಿಲು ಬಂದಿದೆ. ಎಷ್ಟೇ ದಿನ ಮೋಡ ಎಲ್ಲ ಫುಲ್ಲು ಕವರ್ ಆಗಿದ್ದು, ಇವಾಗ ಮೋಡ ಎಲ್ಲ ಹೋಗಿ ಬಿಸಿಲು ಬಂದಿದೆ. ಏನಪ್ಪ ಅಂದರೆ ಹೊರಗಡೆ ನಮ್ಮ ನವಿದು ಬ್ಯಾಂಕಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿಲ್ಲ. ಸೊ ಲಿಂಕ್ ಮಾಡ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ವಿ. ಸೊ ಯಾಕೆಂದರೆ ನಮ್ಮ ಯೂಟ್ಯೂಬ್ಗೆ ಇವ್ರದ್ದು ಮಾನಿಟೈಸ್ ಆನ್ ಆಗಿ ಬಂದಿದೆ, ಇನ್ನೊಂದು 50 ಜನ ಬೇಕು ಸಬ್ಸ್ಕ್ರೈಬ್ ಆಗೋಕ್ಕೆ ಆ ಚಾನಲ್ಲು, ಅದಕ್ಕೆ ಲಿಂಕ್ ಆಗಿಲ್ಲ. ಆಮೇಲೆ ಮೀಶೋದು ಅಫಿಲವಿಟ್ ಲಿಂಕ್ ಮಾಡಿದ್ನಲ್ಲ, ಇವಳು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡೋಕೆ ಅಂದರೆ ಆಗಲೇ ಇಲ್ಲ ಪಾಪ, ನಂದು ಆ್ಯಡ್ ಮಾಡ್ಕೊಂಡು ನನಗೆ ಬರೋಂಗೆ ದುಡ್ಡು ಆಗೈತೆ. ಸೊ ಅದೆಲ್ಲ ಮಾಡಿಸ್ಕೊಟ್ಬಿಟ್ಟು ಇವಳ ಅಕೌಂಟಿಗೂ ಇವಳು ದುಡ್ಡು ದುಡ್ಡು ಇವಳ ಅಕೌಂಟಿಗೆ ಬರೋಂಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ಅದಕ್ಕೆ thanks ಹೇಳಬೇಕು.
ಯಾಕೆ ನಾನು ದುಡಿತಿರೋದು ನನಗೆ ಯಾಕೆ, ನಿನಗೆ ಯಾಕೆ thanks ಹೇಳೋದು?
ನಾನು ಮಾಡ್ಕೊಡ್ತಾ ಇದ್ದೀನಲ್ಲ ಗೈಸ್. ಇವಳು ನೋಡಿ ಗೈಸ್ ಎಷ್ಟು ಕೊಬ್ಬು, ಇವಳು ಒಬ್ಳೇ ಹೋಗಿ ಮಾಡ್ಕೊಳಕ್ಕಾಗತ್ತೆ ಇವೆಲ್ಲ.
ಸುಮ್ ಸುಮ್ಮನೆ ಸಾರಿ ಕೇಳಕ್ಕೆ ಹೇಳ್ತಾರೆ, ಸುಮ್ ಸುಮ್ಮನೆ thanks ಹೇಳಕ್ಕೆ ಹೇಳ್ತಾರೆ. ಓ ಏನಂತಾನೆ ಅರ್ಥ ಆಗಲ್ಲ.
ನನಗೆ ನಿನ್ನೀಗ ಅಕೌಂಟಿಗೆ ಬರಂಗೆ ಮಾಡ್ತಾ ಇದ್ದೀನಿ ದುಡ್ಡ, ಅದಕ್ಕೆ thanks ಹೇಳಬೇಕು ಅಲ್ವಾ ಗೈಸ್.
ಆಯ್ತು ನಡಿಯಪ್ಪ.
ನಿಮಗೆ ಕತ್ಲೆ ಕತ್ಲೆ ಕಾಣಿಸ್ತಾ ಇದ್ದೇನೆ, ಬನ್ನಿ ಹೋಗೋಣ. ನನ್ನ ಮಗ ರೆಡಿ ಆಗ್ಬಿಟ್ಟು ಫಸ್ಟೇ ಚಪ್ಪಲಿ ಕೊಡ್ತಾ ಇದ್ದಾನೆ, ಹಾಕಪ್ಪ ಅಂತ. ಹಿಂಗ ಮಗನೇ
ದಿವಿ ಬರ್ತೀಯ ಬರಲ್ವಾ?
ನೋಡು,
ಹೋಗಿ ಹೋಗುತ್ತೆ.
ಉಲ್ಟಾ ಮಾಡು, ಸ್ಲೀಪರ್ ಉಲ್ಟಾ ಆಯಿತು, ಈ ಕಡೆಗೆ ಹಾಕು.
ಫೋನ್ ಬೇಕೇ ಅಪ್ಪ, ಫೋನ್ ಬಿಡ್ತಲ್ಲ ಅಪ್ಪಂದ. ಬೇಗ ಬಾ, ಟೈಮ್ ಆಗುತ್ತೆ.
ನಾನು ಸ್ಲೀಪರ್ ಇದನ್ನ ಈ ಕಡೆಗೆ ಹಾಕವ, ನಿಂದಲ್ಲ, ನಿಂದು ಕರೆಕ್ಟಾಗೈತೆ.
ಹೋಗ್ಬಿಟ್ ಬರೋಣ ಬಾರೋ.
ಒಬ್ಬ ಅವರು ದೊಡ್ಡ ಮಗನ ಕರಿತಾ ಇದ್ರು ಬಾರೋ ಅಂತವ. ಈ ಕಾಲು ಈ ಕಡೆ ಹಾಕ್ಬೇಕು, ಓಕೆ. ದಿವನು ಖುಷಿನೂ ಮನೇಲೆ ಬಿಟ್ಟು ಹೋಗಿ ಪ್ಲ್ಯಾನ್ ಮಾಡಿದ್ದು, ಬೇಡ ಬ್ಯಾಂಕಿಗೆ ಹೋಗ್ಬರೋದಲ್ಲ, ಒಂದು ಅರ್ಧ ಗಂಟೆ ಆಗುತ್ತೆ ಅಂತ ಕರ್ಕೊಂಡು ಹೋಗಿ.
ಎಲ್ಲ ಕಡ್ಡಿ ಎಲ್ಲ ಚೂಚವ್ರೆ.
ದೊಡ್ಡ ದೊಡ್ಡ ಕಡ್ಡಿನ ಈ ಪಾಟಿ ಚುಚ್ಚೋ ನೋಡಿ, ಇಲ್ಲಿ ತೂತ ಮಾಡೋರೆ.
ಯಾರು ಹಿಂಗ್ ಮಾಡಿರೋದು?
ಇನ್ಯಾರು ಖುಷಿನ ನಿಮ್ಗೆ ಕಾಣಿಸ್ತಿಲ್ಲ ಗೈಸ್, ಇಲ್ಲಿ ನೋಡಿ, ಇಲ್ಲಿ ತೂತ ತೂತ ಮಾಡೋರು, ಚುಚ್ಚಿ ಚುಚ್ಚಿ.
ಯಾರಮ್ಮ?
ನೀರು ಹಾಕ್ಬೇಕು, ಬಿಸಿಲು ಸಕಾಲ ಬಂದೈತಿ.
ಆಯ್ತು ನಡಿ. ಏ ಕೂಡ ಅಣ್ಣ ಕೂಡ ಸೂಪರ.
ಹಾಕೊಳ್ಳೋ.
ನೋಡಿ ಗೈಸ್, ಒಂದು ಶರ್ಟು ತುಂಬ ಉದ್ದ ಇದೆ, ಇಂಜೆಕ್ಟ್ ಮಾಡಿದ್ದೀನಿ. ನಮ್ಮ ಮನೆ ಹತ್ರನೇ ಇರೋಂಥ ಬ್ಯಾಂಕಿಗೆ ಹೋಗ್ತಾ ಇರೋದು ಗೈಸ್. ಹತ್ರನೇ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಆಗಲ್ಲ. ಹೋಗ್ಬಿಟ್ಟು ಬರೋಣ ಬನ್ನಿ. ಹೌಸಿಂಗ್ ಬೋರ್ಡ್ ಹತ್ರ. ನಮ್ಮ ನವಿಗೆ ಡಾಕ್ಯುಮೆಂಟ್ಸ್ ಇಲ್ದಲ್ಲೇ ಯಾವುದೋ ಒಂದು ಬ್ಯಾಂಕ್ ಮಾಡಿಸಿದ್ದೀನಿ, ಲೋಕಲ್ ಬ್ಯಾಂಕಲ್ಲಿ.
ನಡಿಯೋದಿವಿ. ನೋಡಿ, ಅವ್ರ ಮಗ ಒಂಚೂರು ರೋಡ್ಗೆ ಹೋಗಂಗಿಲ್ಲ, ಭಯ ಭಯ. ಅವನಿಗೇನು ಗೊತ್ತಾಗಲ್ವಾ, ಚಿಕ್ಕ ಹುಡ್ಗನ? ಇದೇ ಇವ್ರದ್ದು ಡೈಲಾಗು ಗೈಸ್, ನನ್ನ ಡೈಲಾಗ್ ಅವ್ರು ತಗೊಂಡವ್ರೆ ಇವತ್ತು. ನಾನು ಯಾವಾಗ ಬಿಡು. ಖುಷಿ ಟೀ ಶರ್ಟ್ ಹಾಕೊಂಡು ಶರ್ಟ್ ಹಾಕೊಂಡು ಅವನು ಮದುವನು. ತಾ ದಿವಿ, ಇಟ್ಕೋ ಫೋನು.
ಬಾ ಮಗನೆ. 3ರಿಂದ 4 ದಿನ ಬೇಕಂತ, 3ರಿಂದ 4 ದಿನ.
ಅದು
ನೋಡಿ ಗೈಸ್, ಫೈನಲಿ ಮನೆ ಹತ್ರ ಬಂದು ಮೇಲ್ಗಡೆ ಹೋಗ್ಬಿಟ್ಟು ನೀರು ಕ್ಯಾನ್ ಕಳಿಸಿ ಅಂದೆ, ಬೇಜಾರು ಮಾಡ್ಕೊಂಡಿದ್ದು.
ಬರ,
ಮತ್ತೆ ಕೆಳಗಡೆ ಬರ್ಬೇಕಂತ. ಇಲ್ಲಿಗೆ ತಂದ್ಕೊಡ್ತೀಯಾ?
ನಾನು ಬರಲ್ಲ ಅಲ್ಗೆ, ನಾನು ಲಿಫ್ಟ ಕಳಿಸ್ತೀನಿ, ತಗೊಳ್ಳೋದು.
ಲಿಫ್ಟಲ್ಲಿ ಕಳಿಸ್ತಲ್ಲ ಅಂದರೆ ತಗೋಬೇಕಂತ. ಓಕೆ, ಲಿಫ್ಟಿಗೆ ಹಾಕಿ ತಗೋತೀನಿ. ನಾನು ಮೇಲೆ ಹತ್ತಿ ಬರೋದು ಎಷ್ಟು ಕಷ್ಟ ಐತೆ, ಇವಳು ಕೆಳಗಡೆ ಕಳ್ಸೋದು ಎಷ್ಟು ಈಸಿ ಐತೆ. ಅಲ್ಲೇ ಹ್ಞೂ ಅಂತ ಇದ್ದಾಳೆ. ಮತ್ತೆ ಲಿಫ್ಟಲ್ಲಿ ಬರ್ಬೇಕಲ್ಲ ಕೆಳಗಡೆ ಗಂಟ ಅಂತ. ಇನ್ನು ಮೆಟ್ಲು ಹತ್ತಂಗಿದ್ರೆ ಇನ್ನು ಹೆಂಗೆ ಆಡಿರಲ್ಲ ಗೊತ್ತಿಲ್ಲ ಗೈಸ್ಗಳು.
ವಾ.
ಸೊ ಇಲ್ಲೇ ಕೂತಿದ್ದೀನಿ ಗೈಸ್, ಕಳಿಸಿದ್ದಾಳೆ ಕ್ಯಾನ, ಬರಬೇಕು. 2 1 ಗ್ರೌಂಡ್. ಎಷ್ಟೊತ್ತಕ ತಗೊಳುತ್ತೆ ಗೈಸ್ ಇದು? ಬಂತು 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 ಬಂತು. ಕ್ಯಾನ್ ಮಾತ್ರ ಕಳಿಸಿದ್ದಾಳೆ ಗೈಸ್. ನಮ್ಮ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಕ್ಲೀನ್ ಮಾಡಿ ಅದು ಇದು ಅಂತ ಹೇಳ್ತಾನೆ ಇರ್ತಾರೆ ಕೆಲಸಗಳು. ನೈಟ್ ಶಿಫ್ಟ್ ಇದ್ಬಿಟ್ರಂತೂ ಮರ್ತೋಗ್ಬಿಡುತ್ತೆ. ಯಾವ್ದ್ರಿ, ಎಷ್ಟು ನಿಮಿಷಕ್ಕೆ ಹಾಕ್ಬೇಕು? ನಮ್ಮಲ್ಲಿ ಬರೀ 30 ನಿಮಿಷ ಅಷ್ಟೇ ಗೈಸ್ ವಾಶ್ ಮಾಡೋದು. ಮುಂಚೆ ಎಲ್ಲ 1 ಅವರ್ ಮಾಡ್ತಿದ್ದು, ಈಗ 30 ಮಿನಿಟ್ಸ್ಗೆ ನಿಲ್ಲಿಸ್ಕೊಂಡಿದ್ದಾರೆ. ನಮ್ಮ ಯಾರ್ದು ಸ್ನಾನ ಆಯ್ತೈತಿ. ಇವಾಗ ಏನಿದ್ರು ಬಟ್ಟೆ ಒಣಗಾಕ್ಬೇಕು. ಸೊ ಇವಾಗ ಇವರು ಮೇಕಪ್ ಮಾಡ್ಕೊಂಡು ಬರ್ತಾರಂತೆ ಗೈಸ್. ಹಂಗೆ
ಏನು ಮಾಡ್ಕೊಳ್ಳಲ್ಲ, ಇನ್ನೊಂದು ಕ್ರೀಮ್ ಹಾಕೊಂಡು ಬರ್ತೀನಿ ಅಷ್ಟೇ.
ಕ್ರೀಮ್ ಹಾಕೊಂಬತ್ತೀಯಾ?
ಎಲ್ಲಿ? ಅಲ್ಲಿ ಯಾಕ್ರಿ ಇಟ್ಟಿದ್ದೀರಾ?
ಸದ್ಯಕ್ಕೆ ಹಾಕೊಂಬರ ಇದೊಂದೇ. ಬರ್ರ ಮಕ್ಕಳ, ಬಟ್ಟೆ ಒಣಗಾಕನ ಅಮ್ಮನ ಜೊತೆ.
ಇಚ್ಚ ಕಡೆ ಬಂದರೆ ಏನಾರ ಒಂದು ಕಿತಾಪತಿ ಮಾಡೋದು. ಯಾಕೆ ಅಳ್ತಾ ಇದೆಯಾ ಮಗನೇ? ತಗೊಡಿ ಅಮ್ಮಂಗೆ ಬಟ್ಟೆ ಎತ್ಕೊಡೋಗಿ, ಓಡಿ ಓಡಿ.
ಅಪ್ಪ ಹೊಡಿತಾ? ಯಾರು ಬೇಕು? ಅಪ್ಪ
ಏಯ್, ನಾನು ಹೊಡೆದ್ನಾ? ನೀನು ಬಿದ್ದುಬಿಟ್ಟು ಅಪ್ಪನ ಮೇಲೆ ಸುಳ್ಳು ಹೇಳ್ತೀಯಾ? ಸರಿ ಇದೆಯಾ ಮಗನೇ ನೀನು?
ಬಟ್ಟೆ ಎತ್ಕೊಡ್ಬೇಕು.
ಹಾಂ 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 ಹಾಂ.
ಬಾ ಮುದ್ದು, ಬಟ್ಟೆ ಎತ್ಕೊಡು.
ಅಪ್ಪ ಹೊಡಿತಾ?
ಬಾ ಖುಷಿ, ಎತ್ಕೊಡು.
ಸುಮ್ಮ ಸುಮ್ಮನೆ ಹೊಡೆದಿಲ್ಲ ಅಲ್ವಾ? ಸುಮ್ಮ ಸುಮ್ಮನೆ ಹೊಡೆದಿಲ್ಲ.
ಬ್ಯಾಡ್ ಬಾಯ್, ಹೊಡೀರಿ, ಇನ್ನೊಂದೇಟ್ ಹೊಡೀರಿ.
ತಗೊಡ್ಬಾರೋ ಬಟ್ಟೆನಾ?
ಬಾ ದಿವಿ.
ಮರ್ಯಾದಿನೇ ಇಲ್ಲ ನಮ್ಮ ನೋವಿಗೆ. ರೆಸ್ಪೆಕ್ಟ್ ಅಂತಾರಲ್ಲ ಅದೊಂದು ಚೂರು.
ನಿಮ್ಮ ಹತ್ರ ಇಂದನೇ ಇಲ್ಲ,
ಬಾರೋ, ಈಗೇನು ಒಣಗಾಕ್ತಿರ ಹೋಗೋಣ?
ಏನಾರು ಮಾಡಿ.
ತಗೊಡ್ಬೇಕಾ? ಬಗ್ಗಕ್ಕಾಗಲ್ಲ ಗೈಸ್, ತಿಂದ್ಬಿಟ್ಟು ತಿಂದು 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 ಡುಮ್ಮಿ ಆಗ್ಬಿಟ್ಟು ನೋಡಿ ಗೈಸ್, ನಮ್ಮ ಮನೆ ಮಕ್ಕಳು ಇಲ್ಲಿ ಇತ್ಕೊಂಡು ಏನೇನೆಲ್ಲ ಬಿಸಾಕರ್ ಕೆಳಗಡೆ ಅಂತ. ಬುಕ್ ಬಿಸಾಕರ್ ನೋಡಿ ಇಲ್ಲಿ, ಬುಕ್ ನಮ್ಮ ಮನೆದು.
ದುಡ್ಡು ಕೊಟ್ಟು ತರೋದು ಅದು ನಮ್ಮ ಸಬ್ಸ್ಕ್ರೈಬರ್ ಗಿಫ್ಟ್ ಕೊಟ್ಟಿದ್ದು.
ಇಲ್ಲೊಂದು ಗೊಂಬೆ ಇದೆಯಲ್ಲ, ಇದು ನಮ್ಮ ಮನೆದು ಗಿಫ್ಟ್ ಕೊಟ್ಟಿದ್ದು.
ಆ ಬಾಲ್ ಐತೆ ಅನ್ಸುತ್ತೆ ಬಿಡಿ, ಬಾಲ್ ಐತೆ.
ಆಮೇಲೆ ಇಲ್ಲೊಂದು ಕ್ಲಿಪ್ ಐತಲ್ಲ, ಇದು ನಮ್ಮ ಮನೆದು. ಇಲ್ಲೈತಲ್ಲ, ಇದು ನಮ್ಮ ಮನೆದು. ಹಿಂಗೆ ತಿರುಗುತ್ತೆ. ಕಸದ ಮರನೇ ಹಸ್ತಿದ್ದಾನಂತೆ.
ಡಸ್ಟರ್ ನೋಡಪ್ಪ, ಅಲ್ಲೇ ಗೊಂಬೆ ಪಕ್ಕ.
ಎಲ್ಲೈತೆ? ಓ, ಡಸ್ಟರ್ ಇಲ್ಲೇ ಐತಾ? ನಾವು ಮನೆಯೆಲ್ಲ ಹುಡ್ಕೂರು ಸಿಗುತ್ತಾ?
ಕ್ಲಿಪ್ ನೋಡಪ್ಪ, ನಮ್ಮನೆ ಬಟ್ಟೆ ಕ್ಲಿಪ್ಪು ನೋಡು. ಅಲ್ಲಿ ಮೇಲೆ ಎಡೆ ಇಟ್ಬಿಟ್ಟು ಹೋಗ್ತಾರೆ ತಮಿಳವರು.
ಹಾಂ,
ಅದು ಲೋಟ ತೆಗ್ದೇಸ್ತಿರೋ ನೋಡು ದಿವ, ಅಲ್ಲಿ ಎಲ್ಲ ಐತೆ ನೋಡಿ ದಿವ.
ಎಲ್ಲೈತೆ ಲೋಟ? ಕಾಣಿಸ್ತಿಲ್ಲ ನೋಡಿ ಗೈಸ್, ಈ ಲೋಟನೂ ಅಷ್ಟೇ,
ನಾನ್ ಎಸ್ತಿ ಅಮ್ಮ, ನಾನ್ ಎಸ್ತಿ ಅಂತ ಗ್ರೇಟ್ಫುಲ್ ಆಗಿ ಹೇಳ್ಕೊತವನೆ.
ಆ ಲೋಟನೂ ಎಸ್ತಾರೆ. ಏನು ನನ್ನ ಮಕ್ಕಳು ಅಂತೀರ ಇವರು. ಬನ್ನಿ ನಾವು ಗಿಡಕ್ಕೆ ನೀರು ಹಾಕೋಣ. ಇದೊಂದು ಪಾರ್ಟ್ ಚೇಂಜ್ ಮಾಡೋಕು ಗೈಸ್. ಅವತ್ತಿಂದ ಅನ್ಕೋತಾ ಇದ್ದೀನಿ, ಬೇರೆ ಜಾಸ್ತಿಯಾಗಿ ಆಚೆ ಬಂದ್ಬಿಟ್ಟೈತೆ. ನೀನು ಹಾಕ್ತೀಯಾ? ಬೇಡ, ನಾನು ಹಾಕ್ತೀನಿ, ಸುಮ್ಮನಿರಪ್ಪ. ಬಿಡು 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 ಬಿಡು, ನಿಂಗೆ ಹಾಕೋಕ್ಕೆ ಬರಲ್ಲ, ನಿಂಗೆ ಹಾಕಕ್ಕೆ ಬರಲ್ಲ, ಸುಮ್ಮನಿರಪ್ಪ. ಮಳೆ ಒಯ್ದಾಗ ಏನು ಬೇಕಾಗಿರ್ಲಿಲ್ಲ, ಈಗ ಮಳೆ ಇಲ್ವಲ್ಲ. ತುಳಸಿ ಗಿಡಕ್ಕೆ ಮಾತ್ರ ಬೇಕೇ ಬೇಕು ಡೈಲಿ ನೀರು. ನೋಡಿ ಗೈಸ್, ಕೂದಲನ್ನು ಕಟ್ಕೊಂಡೇ ಇಲ್ಲ. ನನ್ನ ಕೂದಲು ಐತೆ ಅಂತ ತೋರಕ್ಕೇನೋ ಏನೋ ಗೊತ್ತಿಲ್ಲ ಇವಳದು.
ಹಿಂಗಿದ್ರು ಮಾತಾಡ್ತೀಯ ಮತ್ತೆ.
ನಾನಲ್ಲ, ನಾವು ವ್ಯೂವರ್ಸು ಕಮೆಂಟ್ ಹಾಕ್ತಾರಂಗೆ. ನನ್ನ ವಾಯ್ಸಲ್ಲ, ನನ್ನ ಮಾತಲ್ಲ ಇದು, ನಮ್ಮ ವ್ಯೂವರ್ಸ್ದು. ಏನು ಮಗನೇ ಅದೇನು ಅಂತನಾ? ಕೂದಲು. ಸೊ ನಾಳೆ ಟ್ರಿಪ್ ಹೋಗ್ತಾಯಿದ್ದೀವಿ ಗೈಸ್, ನಮ್ಮ ಫ್ಯಾಕ್ಟ್ರಿ ಕಡೆಯಿಂದ. ಸೊ ಹುಡುಗರು ಅಂದರೆ
ಫ್ಯಾಕ್ಟ್ರಿ ಕಡೆಯಿಂದ ಏನು ಅಲ್ಲಪ್ಪ, ಹುಡುಗರು ಅಷ್ಟೇನೆಯ, ಫ್ಯಾಕ್ಟ್ರಿ
ಮತ್ತು ಫ್ಯಾಕ್ಟ್ರಿ ಹುಡುಗರು.
ಟಿಪ್ಪು
ಕಡೆಯಿಂದ ಏನಲ್ಲ ಗೈಸ್.
ಹಾಂ, ಟ್ರಿಪ್ಪಾ?
ಮುದ್ದೋಗ್ತೈತೆ. ಅವಾಗ ಅವಾಗ ಅವಾಗ
ಹಂಗಾರೆ ಅವರು ರಜೆ ಕೊಡಬೇಕು ಇವಾಗಲೇ.
ನಾಳೆ ರಜಾ ಕೊಟ್ಟಿದ್ದಾರೆ ಕಣೆ.
ಪಟಾಕಿ,
ನಾಳೆ ಅದು ಕನ್ನಡ ರಾಜ್ಯೋತ್ಸವಕ್ಕೆ ರಜೆ ಕೊಟ್ಟಿರೋದು,
ಅವಾಗ ಪಟಾಕಿ,
ಏನೇನೇನು?
ಕನ್ನಡ ರಾಜ್ಯೋತ್ಸವಕ್ಕೆ ರಜೆ ಕೊಟ್ಟಿರೋದು.
ಹಾಂ,
ಅವಾಗ ಅವಾಗ ಪಟಾಕಿ ಟಿಪ್ಪು
ಪಟಾಕಿ ಹಬ್ಬ ಮುಗ್ದೋಯ್ತು. ಪಟಾಕಿ ಹಬ್ಬ ಏನಿದ್ರು ಮುಂದಿನ ವರ್ಷಕ್ಕೆ ಬರೋದು, ಓಕೆನಾ? ಓಕೆನಾ ಮಗನೇ?
ನಾವು ಯಾವತ್ತು ಕನ್ನಡದಲ್ಲೇ ಮಾತಾಡೋದು, ಯಾವತ್ತು ಇಂಗ್ಲೀಷ್ ಉಪಯೋಗಿಸಲ್ಲ, ಇಂಗ್ಲೀಷಲ್ಲಿ ಮಾತಾಡೋಕ್ಕೂ ಬರಲ್ಲ.
ಹ್ಞೂ. ಸೊ ಇವಾಗ ನಾವು ಅದಕ್ಕೋಸ್ಕರ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೇಕು ಅಂದ್ಬಿಟ್ಟು, ನಿಮಿಷ ಇರೇ.
ಕನ್ನಡದವರಾಗಿ ಕನ್ನಡದಲ್ಲಿ ಮಾತಾಡ್ತೀವಿ.
ನಾಳೆ ಗಾಡಿ ಪೂಜೆಗೆ ಅಂತ ಬಾಳೆಹಣ್ಣು, ಗಂಧಕಡ್ಡಿ, ಕರ್ಪೂರ, ಹೂವು.
ಕೇಕಲ್ಲ ಅದು ಚಿರಪ್ಪು ನಿಮಗೆ ವಾಮಿಟ್ ಬರ್ಬೋದು.
ಸೊ ಹೋಗ್ತಾಯಿದ್ವಿ. ನಾಳೆ ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಾಳೆನೂ ವೀಡಿಯೋ ಮಾಡ್ಕೋತೀವಿ ಗೈಸ್. ಹಂಗೆ ಜೊತೆಗೆ ಇವ್ರಿಗೆ, ಹಾಂ, ನಮ್ಮ ನವೀನ ಇಲ್ಲಿ ನೋಡಿ ಗೈಸ್, ನಾಳೆ ವಾಮಿಟ್ ಆಗುತ್ತೆ ಅಂತವ.
ಮಾಡ್ಕೋತೀರಾ ನೀವು ಫ್ರೆಂಡ್ಸ್ಗಳು ಹೇಗೆ?
ಇವನಿಗೆ ಆಗುತ್ತೋ ಇಲ್ವೋ, ಇವನಿಗಂತೂ ಆಗುತ್ತೆ.
ಅದು ನನ್ನಂಗೆ ನಾನೇನು ಮಾಡಲ್ಲ, ನನ್ನ ಮಾತಾಡಿಸ್ತಾ ಇರಬೇಕು.
ಟಾನಿಕ್ ತರಿಸ್ಕೊಂಡಿದ್ದಾರೆ. ಹ್ಞೂ
ಇದು ಗೊಂಬೆ ಗೊಂಬೆ ಗೊಂಬೆ
ಆಮೇಲಿಂದ ಊಟ ಮಾಡಿಬಿಟ್ಟು ಜ್ಯೂಸ್ ಏನಾರು ಕುಡಿದ್ರೆ ಆರಾಮಾಗಿರ್ತೀನಿ.
ಹ್ಞೂ. ಸೊ ಯಾಕೆ ಬೇಕು?
ಅದಕ್ಕೆ ನನಗೇನೋ ಆಮೇಲೆ ನಮ್ಮ ಖುಷಿ ಇತ್ತೀಚೆಗೆ ಬ್ಯಾಡ್ ಬಾಯ್ ಆಗಿದ್ದಾನೆ, ಸುಸು ಮಾಡ್ಕೋತಾನೆ ಇರ್ತಾನೆ.
ಇದೆಲ್ಲ
ಅಂದರೆ ಹೊರ್ಗಡೆ ಹೋದಾಗ ಹಾಕಿ ಹಾಕ್ತೀನಿ, ಮನೇಲಿದ್ದಾಗ ಹಾಕ್ತಿರ್ಲಿಲ್ಲ.
ಏನಾಯ್ತು ಅಮ್ಮ?
ಇವಾಗ ಮನೇಲಿದ್ದಾಗ ಹಾಕಂಗಾಗೈತೆ. ಅವಾಗ ಸೂಸು ಮಾಡ್ಕೋತಾನೆ ಅವನೇ, ಏನಕ್ಕೆ ಹಂಗೆ ಮಾಡ್ಕೋತಾನೋ ಗೊತ್ತಿಲ್ಲ, ಚಳಿ ಜಾಸ್ತಿ ಏನೋ ನನಗೇನೋ
ಚಳಿ ಜಾಸ್ತಿ ಅಲ್ವೇನೆ? ಸೊ ಮಧ್ಯಾಹ್ನ ಅವ್ರು ಊಟ ಮಾಡಿಲ್ಲ, ಅದಕ್ಕೋಸ್ಕರ.
ಊಟ ಆದ್ಮೇಲೆ ಜಬ್ಬದ ಏನು
ಹ್ಞೂ, ನುಂಗೋದು.
ಯಾವಾಗಲೂ ಒಂದ್ಸಲಿ ಜಬ್ಬತ್ ಅಂದ್ಬಿಟ್ಟೆ.
ಇದು ನಾ ಪೇಪರ್ ಹೇಗೆ ತಂದಿತ್ತು?
ಸೊ ಊಟ ಮಾಡಿಲ್ಲ ಅಂತ ಮ್ಯಾಗಿ ತಂದಿದ್ದೆ ಗೈಸ್.
ಊಟ
ಶೂಸು
ಇವಾಗ ಮ್ಯಾಗಿ 1 2 3 ನೂಡಲ್ಸ್ ಮಾಡ್ತಾಯಿದ್ದೀನಿ ನಾನೇ. ನಮ್ಮ ನವಿಗೊಬ್ರಿಗೆ ಮಾತ್ರ. ನಮಗೆ ಹಾಲು ಮತ್ತು ಬಿಸ್ಕೆಟು. ತುಂಬ ದಿನ ಆಗ್ಬಿಟ್ಟಿತ್ತು. ನಮ್ಮ ನವಿ ಬಿಸ್ಕೆಟ್ ತಗೊಂಬನ್ನಿ ಅಂದರು. ನಾನು
ಬಿಸ್ಕೆಟ್ ನಮ್ಗೆ ಏನಂದ್ರೆ ಮಧ್ಯಾಹ್ನ ಏನು ತಿಂದಿಲ್ಲ ಅಂತ ನಾವು ತರ್ಸೋದೇ ಇಲ್ಲ. ತಗೊಂಡ್ ಬನ್ನಿ, ಅದು ಒಂದ್ ಎರಡು ತಗೊಬನ್ನಿ ಅಂದ್ರೆ ಒಂದು ಪ್ಯಾಕೆಟ್ ತಂದಿದ್ದಾರೆ ಇವರು.
ಸೊ 5 ರುಪೀಸ್ ಅಲ್ವಾ, ಎಲ್ಲರೂ ಒಂದೊಂದು ಪ್ಯಾಕೆಟ್ ತಿಂದೇ ತಿಂತೀರಾ? ಇರೋರು 4 ಜನ, ಖಾಲಿ ಆಗೋಗುತ್ತೆ.
ತಗೊಂಡು ಬಂದೆ ನೀನು
ಹ್ಞೂ, ಆಯ್ತು ಮಾಡ್ಕಪ್ಪ ನೀನು.
ದೇವ್ರಿಗೆ ಮಗನ ಹಂಗೆಲ್ಲ ಮುಟ್ಟಬಾರ್ದು ನೀನು.
ಮಾಮಿದು ಐಟಮ್ಸ್ ಇದೆಲ್ಲ.
ಮಾಮಿಗೆಲ್ಲ ಗಾಡಿನ ದೇವ್ರಿದಂಗೆಲ್ಲ
ಹ್ಞೂ,
ಬಿಟ್ಟಿತ್ತು ಡೋಗೆ.
ಹೂನಾರ ಎಲ್ಲ ಹಾಕ್ಬೇಕಾ? ನಾನು ಯಾವತ್ತು ಬಸ್ಸಲ್ಲಿ ಪೂಜೆ ಮಾಡಿಸಿ
ಪೂಜೆ ಮಾಡಿಲ್ವಾ?
ಅಪ್ಪ ಅಪ್ಪ
ಅಂದ್ರೆ ನಾನು ನೋಡಿಲ್ಲ, ನಾನು ಮಾಡಿಲ್ಲ, ನಾನು ಪೂಜೆ ಮಾಡಿರೋದು ನೋಡಿಲ್ಲ.
ಅಪ್ಪ ಬಿಟ್ಟಿತ್ತು ಡೋಗೆ,
ನಿಮ್ಮ ಮದುವೆ ಟೈಮಲ್ಲಿ ಏನೋ ಮಾಡಿದ್ರು ಅನ್ಸುತ್ತೆ, ನನಗೆ ಗೊತ್ತಿಲ್ಲ.
ಹ್ಞೂ, ಸರಿ, ಮುಚ್ಚಿ ಬಾಯಿ ಇವಾಗ.
ಮ್ಯಾಗೇನು ಡೋಗೆ.
ಸೊ ನೋಡಿ ಗೈಸ್, ಇಲ್ಲಿ ಅವ್ರಿಗೆ ಮ್ಯಾಗಿ ಕೊಟ್ಟಿದ್ದೀನಿ. ನಮ್ಮ ಮಕ್ಳಿಗೆ ಇಲ್ಲಿ ಬಿಸ್ಕೆಟು ಮತ್ತು ಹಾಲು ಹಾಕ್ಕೊಡ್ತೀನಿ.
ಮುದು ಕ್ಲಿಪ್ ಕೊಡು.
ಇದೇ ಇಷ್ಟ ಅವ್ರಿಗೆ. ನಾನು ಕೂದಲು ಬಿಚ್ಕೊಂಡಾಗಲೇ ಜಾಸ್ತಿ ತೋರಿಸು ಅಂತ ಕೇಳ್ತಾ ಇದ್ದಾಳೆ. ಸೊ ನೀನು ಯಾವಾಗಲೂ ಬಿಚ್ಕೊಂಡೇ ಇರ್ತೀಯಲ್ಲ ಕೂದಲು.
ಅಪ್ಪ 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 ಸೇಂಪ ಹೇಗೆ ತಗೊಂಡು ಬಂದಿದ ಎದ್ದ ಎದ್ದ ಸೇಂಪ
ಹ್ಞೂ ಹ್ಞೂ. ನಿನ್ನ ಕೈ ತೊಳೆಯೋಕ್ಕೆ, ಕೈ ತೊಳೆಯೋಕ್ಕೆ. ಅದು ಶಾಂಪು ಅಲ್ಲ, ಹ್ಯಾಂಡ್ ವಾಶ್. ಓಕೆ.
ಅಲ್ಲಿ ಎದ್ದೈತೆ.
ಏನಕ್ಕೆ ತಗೊಂಡ್ ಬಂದೆ?
ಕೈ ತೊಳೆಯೋಕ್ಕೆ.
ಹ್ಯಾಂಡ್ ವಾಶ್ ಮಾಡ್ಕೊಳಕ್ಕೆ.
ಆಮೇಲೆ ಅದು
ಅದು ಕೈ ತೊಳೆಯೋಕ್ಕೆ.
ಅದು ಮೇಲೆ ಐತೆ.
ನೋಡಿ ಗೈಸ್, ಇಲ್ಲೊಂದೈತೆ ಅಂತ ತೋರಿಸ್ತಿರೋದು. ಅದನ್ನು ಕೈ ತೊಳೆಯೋಕ್ಕೆ. ಒಂದಕ್ಕೊಂದು ಫ್ರೀ, ಅದಕ್ಕೆ ತಗೊಂಡೆ. ಓಕೆನಾ?
ಖಾಲಿ ಆಗೈತೆ ಅಂತ.
ಹ್ಞೂ. ಸೊ ಹಾಗೆ ಗೈಸ್, ನಾವು ಒಂದು ಜೆಪ್ಟೋದಲ್ಲಿ ಒಂದು ಕಾಫಿ ಪುಡಿ ತರಿಸಿದ್ವಲ್ಲ ಈ ಥರದ್ದು, ಇದರಲ್ಲಿ ಒಂದು 3 ಫ್ಲೇವರ್ ಚೆನ್ನಾಗಿದೆ ಗೈಸ್.
ಚೆನ್ನಾಗಿ
ಒಂದು ಫ್ಲೇವರ್ ಮಾತ್ರ ತುಂಬ ಐಸ್ ಕ್ರೀಮ್ ಅನಿಸ್ಬಿಡುತ್ತೆ, ಅದೊಂದು ಇಷ್ಟ ಆಗಿಲ್ಲ. ಇನ್ನು 3 ಫ್ಲೇವರ್ ಓಕೆ ಓಕೆ ಚೆನ್ನಾಗೈತೆ. ಫ್ಲೇವರ್ ಆ್ಯಡ್ ಮಾಡಿರೋದ್ರಿಂದ
ಏನಂದ್ರೆ ಸಕ್ಕರೆನೇ ಬೇಕಾಗಲ್ಲ ಜಾಸ್ತಿ, ಸ್ವಲ್ಪ ಹಾಕೊಂಡ್ರೆ ಸಾಕು.
ಹಂಗೆ ಕುಡಿಬೋದು. ಹ್ಞೂ
ಮನೆನ ಹೇಗೆ ಕಟ್ಟಿದ್ದು ಅಂತ ಗೊತ್ತಾ?
ಹ್ಞೂ
ಗಾಡಿ, JCB ಗಾಡಿ.
ಬಿಟ್ರೆ ಮಾತಾಡ್ತಾ ಇರ್ತಾರೆ ಗೈಸು. ಸರಿ ಓಕೆ, ನಿಮ್ಗೆ ಹಾಕೊಡ್ತೀನಿ ರೀ.
ಮುಗಿಸಿದ್ರೆ JCB ಗಾಡಿ ಮನೆ ಕಟ್ಟಲ್ಲ ಅದು.
ಸೊ ನೋಡಿ ಗೈಸ್, ನಿನ್ನೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀವಿ ಇವಾಗ.
ಓಕೆ.
ಹ್ಞೂ.
ಸೊ ಬೆಳಗ್ಗೆ ಆಗಿದೆ 6:30 ಏನೋ ಇವಾಗ. ಸೊ ಹೋಗ್ತಾ ಇದ್ದೀವಿ ಟ್ರಿಪ್ ಅಂತ ಹೇಳಿದ್ವಲ್ಲ. ಸೊ ಫ್ಯಾಕ್ಟ್ರಿ ಹುಡುಗರು ಇಲ್ಲಿ ಹತ್ರದಲ್ಲಿ, ಬೆಂಗಳೂರು ಅಷ್ಟೇ, ಬೇರೆ ಇನ್ನೇನಲ್ಲ. ಫಸ್ಟ್ ಟೈಮ್ ಹೋಗ್ತಿರೋದು. ಈ ವಿಡಿಯೋಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. Bye bye.
Bye bye.